ಗಣನಾಥ ಪೂಜಿಪೆ ನಿನಗೆ ಹೇ ನಾಥ, ವಿಘ್ನ ವಿನಾಶಕ ವಿದ್ಯಾಪ್ರದಾಯಕ ಸಿದ್ಧಿಪ್ರದಾಯಕ ಗಣನಾಥ, ಸಿದ್ಧಿಪ್ರದಾಯಕ ಗಣನಾಥ.
ಇಪ್ಪತ್ತು ಇಪ್ಪತ್ತನೇ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ದಾಖಲಿಸುವುದು. ಇಪ್ಪ.
ಪೂರ್ವದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅವ್ರು ಕಷ್ಟ ಬಿದ್ದು ಮಾಡವ್ರೆ, ಇವತ್ತುವರೆಗೂ ಅದನ್ನ ಉಳಿಸ್ಕೊ ಬಂದಿದೀವಿ ನಾವು. ದಯವಿಟ್ಟು ಏನಾದ್ರು ನಿಮ್ ಮನಸ್ಸಲ್ಲಿ ಒಳ್ಳೇದ್ ಮಾಡ್ಬೇಕು ಅಂತಿದ್ರೆ ದಯಮಾಡಿ ಮಾಡಿ, ಕೆಟ್ಟದ್ ಮಾತ್ರ ಮಾಡೋದ್ ಹೋಗ್ಬೇಡಿ, ಉಳ್ಕೊಳ್ಳಿ ಅದು. ನಾನು ಒಂಥರ ಯುದ್ಧ ಗೆದ್ದಂಗೆ ಬಂದು ನಾನು ಅಧ್ಯಕ್ಷ ಆಗಿ ಬಂದಿರೋದು. ನಾನು ಒಂದೊಂದು ಅಜ್ಜಗೂ ನನ್ಗೂನು ಕಷ್ಟಗಳವೆ. ಎಲ್ಲಾರು ಕೈ ಜೋಡಿಸಿ ದಯವಿಟ್ಟು ಆ ಸಂಸ್ಥೆ ಬೆಳೆಯಕ್ ಬಿಡಿ. ನಾನು ನಾನು ಈ ಒಂದು ಒಂದೂವರೆ ತಿಂಗಳು ಕೆಳಗೆ ಇಳಿತೀನಿ, ನಾನು ಹಂಗ್ ಬಾಂಗ್ರು ಬರ ನನ್ನ ಅಧ್ಯಕ್ಷನೇ ಬೇಡ ಅಂದ್ಬಿಟ್ಟು ಹೋಗಿದ್ದವ್ ನನಗೆ, ಹಂಗೂ ಕೊಟ್ರು, ನನಗ್ ಬೇಡ. ನಾನು ಇದರಿಂದ ಆಮೇಲೆ ನಿಮ್ಗೆ ಇನ್ನೂ ಒಂದು ಹೇಳ್ಬೇಕು, ನಾನು ಅವ್ರ ಆದಿ ತುಳಿದವನು, ಬಾಬಣ್ಣ ಆದಿಯಾಗಿ ರಾಮಣ್ಣ ಇವರೆಲ್ಲ ಅವರೇ, ಅವ್ರ ಆದಿ ತುಳ್ಕೊಂಡ್ ಬಂದಿದ್ದೀನಿ. ನಾನು ಇದುವರೆಗೂ ಒಂದ್ ರೂಪಾಯಿನೂ ಟಿ ಎ ಡಿ ಆಗೋದು, ಪ್ರಯಾಣ ಭತ್ಯೆ ಆಗೋದು, ಎಲ್ಲೇ ಡೀಸೆಲ್ ಖರ್ಚಾಗೋದು, ಒಂದ್ ರೂಪಾಯಿನ ಕೊಡಲ್ಲ. ನೀವು ಆ ಆ ಆರ್ಟಿಗೆ ಹೋಗಿ ಒಂದ್ ರೂಪಾಯಿನೂ ತಗೊಳ್ಳಿಲ್ಲ, ನಂದೇ ಖರ್ಚಾಗತ್ತೆ. ಎಲ್ಲೇ ಹೋದ್ರು ನನ್ ಪೆಟ್ರೋಲೇ ನನ್ ದುಡ್ಡು. ಸಂಪಾದನೆ ಮಾಡಕ್ಕೆ ಎಲ್ಲರ ಊಟ ಇಲ್ಲಿ ಬಂದು ಅಕ್ಕಿ ದುಡ್ಡು ತಿನ್ಬೇಕು ಅನ್ನೋ ಕರ್ಮ ನನಗಿಲ್ಲ. ಯಾರು ಬೇಜಾರು ಮಾಡ್ಕೊಂಬೇಡಿ, ನಾನು ನೋವಿತ್ತು ನಾನು ಹೇಳ್ಕೊಂಡಿದ್ದೀನಿ. ಇಷ್ಟ್ಬಿಟ್ಟು ಈ ಸಂಘಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಇದಕ್ಕೆ ಏನಾದ್ರೂ ಮಾತಲ್ಲಿ ತಪ್ಪಿದ್ರೆ ಕ್ಷಮೆ ಇರ್ಲಿ. ನಾನು ಇಷ್ಟು ಮಾಡಿದ್ದೀನಿ ಅನ್ನೋದಕ್ಕೆ ನನಗೊಂದು ಹೆಮ್ಮೆ ಇದೆ. ನಿಮ್ ಸಹಕಾರ, ನಿಮ್ಮ ಪ್ರೋತ್ಸಾಹ ಹೀಗೆ ಇರ್ಲಿ ಸಂಘದ ಮೇಲೆ ಅಂತೇಳಿ ಈ ಎರಡು ಮಾತು ಮುಗಿಸ್ತೀನಿ. ಆ ಬಂದಾಗ ನಾನು ಮೊದಲೇ ಹೇಳಿದೆ, ಐವತ್ಮೂರು ಲಕ್ಷ ಲಾಭ ಬಂತು ಆ ವರ್ಷದಲ್ಲಿ ನಮ್ಗೆ. ಆ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಲ್ಲಿ ಮೂವತ್ತ ಏಳು ಲಕ್ಷ ನಮ್ಗೆ ಲಾಭ ಬಂತು. ಮೂರನೇ ಸಾಲಕ್ಕೆ ಬಂದಾಗ ಆ ಇಪ್ಪತ್ತೆಂಟು ಲಕ್ಷ ಲಾಭಾಂಶ ಬಂತು. ನಾಲ್ಕನೇ ಸಾಲಕ್ಕೆ ಬಂದಾಗ ನಲವತ್ತಾರು ಲಕ್ಷ ಲಾಭಾಂಶ ಬಂತು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ವರ್ಷಕ್ಕೆ ಬಂದಾಗ ಅರವತ್ತೈದು ಲಕ್ಷ ಅರವತ್ನಾಲ್ಕು ಲಕ್ಷ ಲಾಭ ಬಂತು. ಆ ಇನ್ನೂ ಅರವತ್ತೊಂದು ನಮಗೆ ಚಿನ್ನ ಲಾಸ್ ಆದಾಗ ಮೂರು ಕೋಟಿ ಹದಿನೈದು ಲಕ್ಷ ಲಾಸ್ ಇತ್ತು. ಹದಿನೈದು ಲಕ್ಷ ನಲವತ್ಮೂರು ಸಾವಿರದ ಎಂಟುನೂರ ಎಂಬತ್ತೆರಡು ರೂಪಾಯಿ ಲಾಸಲ್ಲಿತ್ತು ನಮ್ಗೆ ಅವತ್ತು ಆ ಚಿನ್ನಾಭರಣದಿಂದ. ಈಗ ನಾವು ಈ ಲಾಭಾಂಶನೆಲ್ಲ ತಗೊಂಡೋಗಿ ಅದನ್ನ ಕಳೀಲೇಬೇಕು. ಕಳೆದಾಗ ನಮ್ಗೆ ಇನ್ನೂ ಅರವತ್ನಾಲ್ಕು ಲಕ್ಷ ಲಾಸಲ್ಲೇ ಇದೆ ಸಂಸ್ಥೆ. ಎಲ್ಲಿಗೆ? ಮಾರ್ಚಿಗೆ. ಈ ಮಾರ್ಚಿಂದ ಲೆಕ್ಕ ಹಾಕೊಂಡ್ರು ಇವತ್ತು ನಲ್ವತ್ತು ಲಕ್ಷ ರೂಪಾಯಿ ನಾನು ಕೇಳಿದಾಗ ಇನ್ನೂ ನಲ್ವತ್ತು ಲಕ್ಷ ಲಾಭದಲ್ಲಿ ಆದ ಲೆಕ್ಕಕ್ಕಿಲ್ಲ. ಇನ್ ಇಪ್ಪತ್ತು ಲಕ್ಷ ಇನ್ ಮೂರ್ ತಿಂಗಳು ಹೋಯ್ತು ಅಂದ್ರೆ ಇಪ್ಪತ್ತು ಲಕ್ಷ ಹೋಗಿ ಅರವತ್ನಾಲ್ಕು ಲಕ್ಷ ಏನಿದೆ ಅದು ಲಾಭ.
ಬಂದೇ ಬರ್ತದೆ, ಅದರಲ್ಲಿ ಅನುಮಾನ ಇಲ್ಲ, ಅದು ಕ್ಲಿಯರ್ ಆಯ್ತದೆ. ಬಟ್ ಈ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದಕ್ಕೆ ಅಷ್ಟಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಮಗೆ ಈ ಚಿನ್ನಾಭರಣನ ಕೊಟ್ಟಿವಿ ಅಂತ ನಮಗೆ ನಿಮ್ಗೆ ಮಾತ್ರ ಗೊತ್ತೇ ಹೊರತು ಲೆಕ್ಕಕ್ಕೆ ಬರಲ್ಲ ಅದು. ಯಾಕೆಂದ್ರೆ ಅದು ಕ್ಲಿಯರ್ ಆಗ್ಬೇಕು, ಕೋರ್ಟಲ್ಲಿರೋದು ಕ್ಲಿಯರ್ ಆಗ್ಬೇಕು, ನಮ್ಮ ಒಡವೆನೂ ಕೊಟ್ಟು ಕ್ಲಿಯರ್ ಆಗ್ಬೇಕು. ಆ ಕ್ಲಿಯರ್ ಆದ್ರೆ ಇವತ್ತು ಹಣ ಈ ಐದು ವರ್ಷದಲ್ಲಿ ಲಾಭಾಂಶ ಇರೋದು ಎರಡು ಕೋಟಿ ಒಂದು ಲಕ್ಷದ ಐವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ನಾವು ಲಾಭನೇ ಹಣ. ಇದನ್ನ ಮುಂದಿನ ಅಧ್ಯಕ್ಷರು ಹೇಳೇ ಹೇಳ್ತಾರೆ ಅಣ್ಣ, ಅವಸರಕ್ಕಾಗಿರಲ್ಲ, ಮುಂದಿನ ಅಧ್ಯಕ್ಷರು ಹೇಳ್ತಾರೆ ಇಷ್ಟು ಕೋಟಿ ಇಷ್ಟು ಕೋಟಿ ಲಾಭ ಬಂದದೆ ಅಣ್ಣ. ಇದರಲ್ಲಿ ಬಿಲ್ಡಿಂಗ್ ಕಟ್ಬೋದು, ಇನ್ನೊಂದು ಮಾಡ್ಬೋದು, ಅದನ್ನ ಮುಂದಕ್ಕೆ ಹೇಳ್ತೀನಿ ಅಣ್ಣ. ಇದು ಒಂದು ಮ್ಯಾಟ್ರ್ ಅಣ್ಣ. ಜನಗಳಿಗೆ ಕೊಡ್ಬೋದು ಅಂತ ಹೇಳಿ ಗ್ರಾಹಕರಿಗೆ ಇವತ್ತುವರೆಗೂ ಅಣ್ಣ ಒಟ್ಟು ಚಿನ್ನಾಭರಣ ಸಾಲಗಾರರು ಇನ್ನೂರ ಐವತ್ಮೂರು ಜನ ನಮ್ಮಲ್ಲಿ ಮಳವಾಡಿ ಮಡಗಿದ್ದವರು. ಒಟ್ಟು ಬಿಡುಗಡೆ ಆಗಿರೋದು ಇನ್ನೂರ ಮೂವತ್ತು ಜನಕ್ಕೆ ಈಗ ಆಲ್ರೆಡಿ ಕೊಟ್ಬಿಟ್ಟಿದೀವಿ ಗೋಲ್ಡ. ಇನ್ ಇಪ್ಪತ್ತ್ ಮೂರು ಜನಕ್ಕೆ ಗೋಲ್ಡ್ ಕೊಡ್ಬೇಕು. ಅದನ್ನ ಕೊಟ್ಬಿಟ್ರೆ ಲಾಸ್ಟ್ ಅಲ್ಲಿ ಹೇಳ್ತೀನಿ ಅದು ಏನ್ ಲಾಭಾಂಶ ಬಂದದೆ ಅದರಿಂದ ಅಂತ. ಕೊಟ್ರೆ ಅಲ್ಲಿಗೆ ಕ್ಲಿಯರ್. ಒಟ್ಟು ಏಳು ಕೆಜಿ ಐನೂರ ಅರವತ್ನಾಲ್ಕು ಗ್ರಾಮು ನಮ್ಮಲ್ಲಿ ಸರೆಂಡರ್ ಆಗಿದ್ದು. ನಾವು ಚಿನ್ನಾಭರಣ ಬಿಡುಗಡೆ ಮಾಡಿರೋದು ಆರು ಕೆಜಿ ಒಂಬೈನೂರ ತೊಂಬತ್ತು ಗ್ರಾಮು ಇಪ್ಪತ್ತೈದು ಮಿಲಿ. ಇನ್ ಬಾಕಿ ಇರೋದು ಐನೂರ ಎಪ್ಪತ್ಮೂರು ಗ್ರಾಮು ನಾವು ಕೊಡ್ಬೇಕಾಗಿರೋದು. ನಮ್ಮ ಹತ್ರ ಇರುವಂತದ್ದು ಮುನ್ನೂರ ಎಂಟು ಗ್ರಾಮು. ನೋಡಿ ಮಾಡಿ ಮಟ್ಟಿ ವಿಚಾರ ಮಾಡೋದ್ರಲ್ಲಿ ಒಂದು ಗೋಲ್ಡುನು ಇಲ್ಲ, ತಗೊಂಡೋಗಿ ಮಣಾಪುರಂ ಆಪುರಂ ಈ ಪುರಂ ಎಲ್ಲ ತಗೊಂಡೋಗಿ ಇಟ್ಬಿಟ್ಟು ಇಮಿಡಿಯೇಟ್ಲಿ ಕರ್ದು ಕುಂಡ್ರಿಸ್ಕೊಂಡು ಲಾಕ್ ಮಾಡ್ಕೊಂಡು ಅವರು ಇದ್ರು, ಅವ್ರನ್ನೂ ಕುಂಡ್ರಿಸ್ಕೊಂಡು ತಗೊಂಡು ಕಂಪ್ಲೇಂಟ್ ಕೊಟ್ಟು ಅವತ್ತು ನಮ್ಮ ಪುಣ್ಯಕ್ಕೆ ಕೃಷ್ಣ ಅವರು ಸರ್ಕಲ್ ಇನ್ಸ್ಪೆಕ್ಟರ್, ನಾವು ಅವ್ರನ್ನೂ ಸ್ಮರಣೆ ಮಾಡ್ಬೇಕು ಈ ವಿಚಾರದಲ್ಲಿ. ಯಾಕೆ ಅಂತಂದ್ರೆ ಒಂದ್ ವಾರ ಟೈಮ್ ತಗೊಂಡು ಎಲ್ಲಾ ಮಣಾಪುರಮು ಎಲ್ಲೆಲ್ಲಿ ಮಡಗಿದ್ದ ಗೋಲ್ಡ್.